ಕೆ ಬ್ರದರ್ಸ್ ಬಗ್ಗೆ ಅಪೂರ್ವ ಸಹೋದರರು, ಅಪೂರ್ವ ಸಹೋದರರು. ಹೌದ್ರಿ, ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ. ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ.
2025-26ನೇ ಸಾಲಿನ ಕನಕೋತ್ಸವದ ಅಂಗವಾಗಿ ಸಾತ್ನೂರು ಗ್ರಾಮದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಸನ್ಮಾನ್ಯ ಡಿಕೆ ಶಿವಕುಮಾರ್ ಸಾಹೇಬರು, ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸಂಸದರು ಆದಂತ, ಶಾಶ್ವತ ಸಂಸದರು, ಬಮೂಲ್ ಅಧ್ಯಕ್ಷ ಆದಂತ ಡಿಕೆ ಸುರೇಶ್ ಅಣ್ಣನವರ ನೇತೃತ್ವದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಅದರ ಅಂಗವಾಗಿ ಇವತ್ತು ರಾಜ್ಯ ಕಂಡಂತ, ದೇಶ ಕಂಡಂತ ಯಾರಾದ್ರೂ ಅಣ್ಣ ತಮ್ಮಂದ್ರು ಏನಂದ್ರೆ ರಾಮ ಲಕ್ಷ್ಮಣ ಅಂತ, ಕಲಿಯುಗದ ರಾಮ ಲಕ್ಷ್ಮಣ ಅಂತ ಹೇಳ್ಬೋದು. ಅಂತ ಅಣ್ಣ ತಮ್ಮಂದ್ರನ್ನ ಇವತ್ತು ನಮ್ಮ ಸಾತನೂರಿನ ರಾಮ ಮಂದಿರ, ರಾಮ ಲಕ್ಷ್ಮಣ ಸನ್ನಿಧಿಯಲ್ಲಿ ಇವತ್ತು ಅವರ ಭಾವಚಿತ್ರನ ನಮ್ಮ ಪುನೀತ್ ಅವರ ಕೈಚಳಕದಲ್ಲಿ ಅವರ ಸಹಪಾಠಿಗಳು ಲಕ್ಷ್ಮಿ ಅವರು, ರವಿ ಅವರ ಕೈಚಳಕದಲ್ಲಿ ಬರ್ದಿರ್ತಾರೆ. ನಮ್ಮ ಒಂದು ಆಸೆ ಇತ್ತು, ಅವ್ರನ್ನ ರಾಮ ಲಕ್ಷ್ಮಣ ಅಂತ ಇಡೀ ದೇಶಕ್ಕೆ ಮಾದರಿಯಾಗಿದೆ. ಯಾವಂತ ಕಷ್ಟ ಸಂದರ್ಭದಲ್ಲಿ ಅವರು ಡಿಕೆ ಸುರೇಶ್ ಅಣ್ಣ ಅವರು, ನಮ್ಮ ದೊಡ್ಡ ಸಾಹೇಬ್ರು ಡಿಕೆ ಸಾಹೇಬ್ರಿಗೆ, ದೊಡ್ಡ ಶಿವಕುಮಾರ್ ಸಾಹೇಬ್ರಿಗೆ ಕೈ ಬಿಟ್ಟಿಲ್ಲ. ಯಾಕಂದ್ರೆ ಎಲ್ಲರಿಗೂ ಗೊತ್ತು, ಅವ್ರು ಯಾವ ರೀತಿ ಕಷ್ಟ ಇದ್ರು ಅವರು ಜೊತೆಲೇ ಇರ್ತಾರೆ ಯಾವಾಗ್ಲೂ ಅನ್ನೋದು. ಅದೇ ರೀತಿ ಅದೆಲ್ಲ ನಾವೆಲ್ಲ ಮನಗೊಂಡು ಇವತ್ತೊಂದ್ ದಿನ ನಮ್ಗೆ ಒಂದು ಅವಕಾಶ ಸಿಕ್ಕಿದೆ. ಅವರ ಭಾವಚಿತ್ರನ ನಮಗೂ ಪ್ರೀತಿನ ವ್ಯಕ್ತಪಡಿಸೋಕೆ ಇದೊಂದು ಅವಕಾಶ ನಮ್ಗೆ. ಇವತ್ತಿನ ದಿನ 1200 ಚದರಡಿಲಿ ಇವತ್ತೊಂದ್ ದಿನ ಈ ಇಬ್ಬರ ಡಿಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಶಾಶ್ವತ ಸಂಸದರು ಡಿಕೆ ಸುರೇಶ್ ಅಣ್ಣವರು, ಬಮೂಲ್ ಅಧ್ಯಕ್ಷರವರ ಭಾವಚಿತ್ರವನ್ನ ಬಿಡಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಮುಂದಿನ ದಿನಗಳು ಈ ಕನಕೋತ್ಸವ ಈ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಆ ಕಾರ್ಯಕ್ರಮಗಳು ಏನೇನಂತಂದ್ರೆ, ಮೇಕೆದಾಟು ಯೋಜನೆ ರೀಲ್ಸ್ ಅಲ್ಲಿ ಅತಿ ಹೆಚ್ಚು ಯಾರು ವ್ಯೂಸ್ ಪಡ್ಕೊಂತಾರೆ ಅವ್ರಿಗೆ 1 ಲಕ್ಷ ಬಹುಮಾನ ಇದೆ. ಈ ತರ ಮೇಕೆದಾಟು ಯೋಜನೆ ಒಂದು ನಾಲ್ಕು ಕಂಟೆಂಟ್ ಕೊಟ್ಟಿದ್ದಾರೆ. ಒಂದು ಕನಕೋತ್ಸವ, ಒಂದು ಮೇಕೆದಾಟು ಯೋಜನೆ, ಎರಡನೇದು ಐದು ನಂದಿ ಭಾಗ್ಯ, ನಾಲ್ಕನೇದು ನಂದಿನಿ. ಈ ನಾಲ್ಕರಲ್ಲಿ ರೀಲ್ಸ್ ಮಾಡಿದವರಿಗೆ, ಅತಿ ಹೆಚ್ಚು ವ್ಯೂವರ್ಸ್ ಇದ್ದವರಿಗೆ 1 ಲಕ್ಷ ಬಹುಮಾನ. ಇಡೀ ರಾಜ್ಯಾದ್ಯಂತ ಇದು ಓಪನ್ ಇರುತ್ತದೆ. ಯಾರಾದ್ರೂ ರೀಲ್ಸ್ ಮಾಡ್ಬೋದು, ಯಾರಾದ್ರೂ ಭಾಗವಹಿಸ್ಬೋದು. ಅದೇ ರೀತಿಯಾಗಿ ಇನ್ನು ಹೆಚ್ಚಿನ ರಾಜ್ಯ ಮಟ್ಟದ ಆದರ್ಶ ದಂಪತಿಗಳಾಗ್ಬೋದು, ಅಡಿಗೆದಾಗ್ಬೋದು, ಮ್ಯಾರಥಾನ್ ಆಗ್ಬೋದು, ಚೆಸ್ ಕಾಂಪಿಟೇಷನ್ ಆಗ್ಬೋದು, ಬ್ಯಾಡ್ಮಿಂಟನ್, ಶಟಲ್ ಬ್ಯಾಡ್ಮಿಂಟನ್, ಅದೇ ರೀತಿ ಕಬಡ್ಡಿ, ಕುಸ್ತಿ, ಕ್ರಿಕೆಟ್, ಇನ್ನು ಹತ್ತು ಹಲವಾರು ರೀತಿಯ ಏನು ಯುವಕರಿಗೆ ಅನುಕೂಲ ಆಗುವಂತ ಎಲ್ಲಾ ಕ್ರೀಡಾ ಸ್ಫೂರ್ತಿ ಆಗುವಂತ ಏನು ಗೇಮ್ಸ್ಗಳನ್ನ ಆಯೋಜಿಸಿದ್ದಾರೆ. ಎಲ್ಲಾರು ಒಳ್ಳೆ ರೀತಿಯಾಗಿ ಇವತ್ತಿನ ದಿನ ಸಾವಿರಾರು ತಾಯಂದ್ರು, ಅಕ್ಕ ತಂಗಿದರೆಲ್ಲ ರಂಗೋಲಿ ಬಿಟ್ಟು ಅವರು ಖುಷಿನ ಮೆರೆದಿದ್ದಾರೆ. ಅವರ ಪ್ರೋತ್ಸಾಹಕ್ಕೆ ಡಿಕೆ ಶಿವಕುಮಾರ್ ಹಾಗೂ ಡಿಕೆ ಸುರೇಶ್ ಅವರ ಪ್ರೋತ್ಸಾಹಕ್ಕೆ ನಾವೆಲ್ಲರೂ ಚಿರಋಣಿ ಆಗಿರ್ತೀವಿ. ಅದೇ ರೀತಿಯಾಗಿ ಇದೇ ರೀತಿ ಅವರು ರಾಮ ಲಕ್ಷ್ಮಣನಾಗಿ ಈ ರಾಜ್ಯದ ಚುಕ್ಕಾಣಿ ಹಿಡಿಬೇಕು. ನಮ್ಮೆಲ್ಲರ ನಾಯಕರು ಡಿಕೆ ಶಿವಕುಮಾರ್ ಸಾಹೇಬರು ಇನ್ನು ಕೆಲವೇ ದಿನಗಳಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಅವರು ಅಧಿಕಾರ ವಹಿಸ್ಕೋಬೇಕು ಅನ್ನೋ ನಮ್ಮೆಲ್ಲರ ಆಶಯ. ಬೋಲೋ ಡಿಕೆ ಶಿವಕುಮಾರ್ ಕೆ, ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೆ, ಡಿಕೆ ಸುರೇಶ್ ಕೆ, ಕನಕೋತ್ಸವಕ್ಕೆ.